ಕ್ರಿಮಿನಲ್ ಅನ್ನೋ ಚಿತ್ರ ಇವತ್ತು ಇಲ್ಲಿ ಮುಹೂರ್ತವನ್ನ ಮಾಡಿಕೊಂಡಿದೆ. ಅಲ್ಲಿ ದೊಡ್ಡ ಗಣೇಶನ ಸನ್ನಿಧಿಯಲ್ಲಿ ರಾಘವೇಂದ್ರ ಸ್ವಾಮಿರವರ ಆಶೀರ್ವಾದದೊಂದಿಗೆ ಈ ಚಿತ್ರ ಇವತ್ತು ಪ್ರಾರಂಭ ಆಗಿದೆ. ಮೊದಲನೇದಾಗಿ ಸಂತೋಷ ಅನ್ನಿಸ್ತಿರೋದು, ಧ್ರುವ ಚಿತ್ರ ಬಿಡುಗಡೆಗೆ ಮುಂಚೆ ಇನ್ನೊಂದು ಚಿತ್ರ ಮುಹೂರ್ತ ಆಗಿದೆಯಲ್ಲ, ಅದೊಂದು ದೊಡ್ಡ ರೆಕಾರ್ಡ್. ಯಾಕೆ ಅಂತಂದ್ರೆ ಒಂದು ಸಿನಿಮಾ ಮಾಡಿದ್ರೆ ಒಂದು ನಾಲ್ಕು ವರ್ಷನೋ ಮೂರು ವರ್ಷನೋ ಮಾಡಿ ಆ ಸಿನಿಮಾ ರಿಲೀಸ್ ಆದ್ಮೇಲೆ ಅದೊಂದು ಎರಡು ವರ್ಷ ಆಗಿ ಅದಾದ್ಮೇಲೆ ಒಂದೊಂದು ಮುಹೂರ್ತ ಆಗೋದು ರೂಢಿ ಅವ್ರದ್ದು. ಆದ್ರೆ ನನಗೆ ಬಹಳ ಖುಷಿ ಅನ್ಸಿದ್ದು, ಆ ಸಿನಿಮಾ ರಿಲೀಸ್ ಆಗಕ್ ಮುಂಚೆನೆ ಇನ್ನೊಂದು ಸಿನಿಮಾ ಮುಹೂರ್ತ ಮಾಡಿರೋದು ಹೊಸ ಬೆಳವಣಿಗೆ. ಈ ಬೆಳವಣಿಗೆ ಸದಾ ಹೀಗೆ ಇರ್ಲಿ ನಿನ್ನ ಜೀವನದಲ್ಲಿ ಅಂತ ಅನ್ಕೊಳ್ತೀನಿ. ಆ
ಆಮೇಲೆ ಡೆಫಿನೆಟ್ಲಿ ದಯವಿಟ್ಟು ಸಿನಿಮಾ ಮಾಡ್ತೀನಿ ಅಂತ ನೋಡಿ ನೋಡಿ ನೈನ್.
ವರ್ಷಕ್ಕೆ ಎರಡು ಸಿನಿಮಾವನ್ನ ಮಾಡ್ತೀನಿ ಅಂತ ಹೇಳಿದಾನೀಗ. ಏನ್ರು ನಿಜವಾಗ್ಲೂ ನಿಮ್ಗೆಲ್ಲ ಕನ್ನಡದಲ್ಲಿ ಸಿನಿಮಾಗಳಿಲ್ಲ, ಕನ್ನಡದಲ್ಲಿ ನಿಜವಾಗ್ಲೂ ಸೇಲಬಲ್ ಹೀರೋ ಅಥವಾ ದೊಡ್ಡ ದೊಡ್ಡ ಹೀರೋಗಳು ಅಂತ ಏನ್ ಅನ್ಸ್ಕೊಂಡಿದ್ದಾರೆ, ಅವ್ರು ವರ್ಷಾನುಗಟ್ಟಲೆ ಸಿನಿಮಾಗಳನ್ನ ಮಾಡ್ತಾರೆ, ಶೂಟಿಂಗ್ ಎಷ್ಟೊತ್ತ ಆಗುತ್ತೆ, ಥಿಯೇಟರ್ ಬರೋದು ಇನ್ನೊಂದಷ್ಟು ವರ್ಷ ಆಗುತ್ತೆ. ಆದ್ರೆ ಈ ತರದ ಹೀರೋಗಳು ವರ್ಷಕ್ಕೆ ಒಂದು ಸಿನಿಮಾ ಕನಿಷ್ಠ ಮಾಡಿದ್ರೂ ಕೂಡ ಬಹಳ ಸಂತೋಷದ ವಿಚಾರ. ಎರಡು ಸಿನಿಮಾ ಮಾಡ್ತೀನಿ ಅಂದ್ರೆ ಒಂದಾದ್ರೂ ಮಾಡ್ತಾನೆ ಅನ್ನೋ ನಂಬಿಕೆ ನನಗೆ. ಆ ಮೂರು ಬೇಡ ಬಿಡೋಣ, ಒಂದು ಅಥವಾ ಎರಡು, ಒಂದ್ ಒಂದು ವರ್ಷ ಇಡೀ ಓಡ್ಲಿ, ಇನ್ನೊಂದು ವರ್ಷ ಆದ್ಮೇಲೆ ತಿರ್ಗಿ ಇನ್ನೊಂದು ವರ್ಷ ಇಡೀ ಓಡ್ಲಿ. ಅದಾದ್ಮೇಲೆ ರಾಜ್ಗುರು ಬಗ್ಗೆ, ಈ ಸಿನಿಮಾ Namma Kannada ಮಣ್ಣಿನ ಉತ್ತರ ಕರ್ನಾಟಕದಲ್ಲಿ ನಡೆದ ನಿಜವಾದ ಘಟನೆ ಅಥವಾ ನಿಜವಾದ ಒಂದು ಕತೆ, ನಿಜವಾದ ಒಂದು ಪ್ರೇಮಿಗಳ ಕಥೆಯನ್ನು ಇಟ್ಕೊಂಡು ಆ ಅದನ್ನ ಆ ಘಟನೆಯನ್ನು ಇಟ್ಕೊಂಡು ಇಡೀ ಸಿನಿಮಾದ ಕಥೆಯನ್ನು ಕಟ್ಟಿರೋದಿದೆಯಲ್ಲ, ರಾಜ್ಗುರುಗೆ ಎಷ್ಟು ನಾವು ಅಭಿನಂದಿಸಿದ್ರು ಸಾಲದು. ಯಾಕಂದ್ರೆ ಅವರ ಡೈಲಾಗ್ ಸಮೇತ ಚಿತ್ರದಲ್ಲಿ ಒಂದೊಂದು ಪಾತ್ರವನ್ನು ಕಟ್ಟಿರೋ ರೀತಿ ನೋಡಿದ್ರೆ ನನಗಂತೂ ಅವನ ಕತೆ ಹೇಳುವಾಗ ನನಗೆ ಆ ಕಥೆಯೇ ಒಂದು ರೀತಿಯಾಗಿ ಸಿನಿಮಾಗೆ ಬಂದು ಹೋಗೋ ತರ ಇತ್ತದು. ಆ ಕಥೆಯಲ್ಲಿ ಅಷ್ಟೊಂದು ಗಟ್ಟಿತನ ಇದೆ. ಆ ಕಥೆಯಲ್ಲಿ ನಿಜವಾಗ್ಲೂ ಒಂದು ಹುಡುಗ ಅವನ ಪ್ರೀತಿಗಾಗಿ ಅಥವಾ ಅವನ ಮಣ್ಣಿಗಾಗಿ, ಅವನ ತಾಯಿಗಾಗಿ, ಅವನ ಭಾಷೆಗಾಗಿ, ಅವನು ಮಾಡುವ ಕೆಲಸಕ್ಕೆ ಅವನು ತೋರಿಸುವ ಭಕ್ತಿ, ಗೌರವ, ಶ್ರದ್ಧೆ ಇದೆಲ್ಲವೂ ಸೇರಿದ್ರೆ ಅದು ಧ್ರುವನ ಪಾತ್ರ ಆಗುತ್ತೆ. ಅಂತಹ ಒಂದು ಧ್ರುವನ ಪಾತ್ರನ ಕಟ್ಟಿರೋದಿದೆಯಲ್ಲ ರಾಜ್ಗುರು, ನಿನಗೆ ಖಂಡಿತವಾಗ್ಲೂ ಅಭಿನಂದಿಸ್ತೇನೆ. ಯಾಕಂದ್ರೆ ಆ ಸ್ಕ್ರಿಪ್ಟ್ ಅನ್ನು ಓದಿದಾಗ ನನಗೆ ಆ ಹುಡುಗನ ಬಗ್ಗೆ ತುಂಬಾ ತುಂಬಾ ನಂಬಿಕೆ ಇದೆ. ಇನ್ನು ವೈದಿ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳಿಗೆ, ಆ, ನಮ್ಮ ಯಶ್ ಸಿನಿಮಾಗೆ ತುಂಬಾ ಒಳ್ಳೊಳ್ಳೆ ನಾಯಕರ ಜೊತೆ ಕೆಲಸ ಮಾಡಿದ್ದಾರೆ ಕ್ಯಾಮ್ರಾಮನ್ ಅವರು. ಅವರು ಕೂಡ ನನ್ನನ್ನು ಚೆನ್ನಾಗಿ ಕಾಣಿಸ್ತೀರಾ ಅಂತ ನನಗೆ ನಂಬಿಕೆ ಇದೆ. ಯಾಕಂದ್ರೆ ನಾವೆಲ್ಲ ಸಂಬಂಧಿಕರು, ನಮ್ಮ ಯಜಮಾನರು ಕ್ಯಾಮ್ರಾಮನ್, ನೀನು ಕ್ಯಾಮ್ರಾಮನ್. ಫಸ್ಟ್ ನನ್ನ ಚೆನ್ನಾಗಿ ತೋರಿಸು, ಆಮೇಲೆ ರಚಿತಾ ರಾಮ್ನ ತೋರಿಸು ಅಲ್ವಾ? ಅಲ್ಲ, ಇವಳು ಇವಳು ಈಗಲೇ ಕಂಡ್ಬಿಡ್ತಾವಲ್ಲಪ್ಪ. ಏ ಕ್ಯಾಮ್ರಾಮನ್ ಸಂಬಂಧಿಕರು ಕಣೆ ಕಂದ, ನಾನು ಎಲ್ಲರೂ ಚೆನ್ನಾಗಿ ತೋರಿಸು, ನನಗೆ ಸ್ವಲ್ಪ ಇಲ್ಲ ಕಣಮ್ಮ, ಸುಮ್ಮನೆ ಒಂದು ಕಾಲು ಎಳೀತಿದ್ದೆ ಅಷ್ಟೇ. ಆಮೇಲೆ ಮುರಳಿ ತುಂಬಾ ಚೆನ್ನಾಗಿ ಡಾನ್ಸನ್ನ ಕೊರಿಯೋಗ್ರಾಫ್ ಮಾಡ್ತಾನೆ ಅಂತ ಎಲ್ರಿಗೂ ಗೊತ್ತೇ ಇದೆ, ಆಗ್ಲೇ ಪೂರ್ವ ಮಾಡಿದ್ದಾನೆ. ಇನ್ನು ಚಂದನ್ ಶೆಟ್ಟಿ, ಚಂದನ್ ಶೆಟ್ಟಿ ಆ ಪೊಗರು ಆದ್ಮೇಲೆ ಇದೇ ಸಿನಿಮಾ ಧ್ರುವನ್ ಜೊತೆ ಮಾಡ್ತಾ ಇರೋದು. ಆದ್ರೆ ಇವನು ಧ್ರುವ ಸಿನಿಮಾಕ್ಕೆ ಬರಕ್ ಮುಂಚೆನೆ ಇವರಿಬ್ರು ಬಹಳ ಫ್ರೆಂಡ್ಸು. ಎಷ್ಟೊಂದು ಆಲ್ಬಮ್ ಸಾಂಗ್ಗಳನ್ನ ಒಟ್ಟಿಗೆ ಕಂಪೋಸ್ ಮಾಡಿ ಹಾಡಿ ಒಂದು ಸ್ಟುಡಿಯೋದಲ್ಲೇ ನೀವೆಲ್ಲ ನಿಮ್ ಜೀವನ ಕಟ್ಕೊಂಡವರು. ಅವನು ಈಗ ಸ್ಪೆಷಲ್ ಆಗಿ ರಚಿತಾ ರಾಮ್ಗೆ ಒಂದು ಹಾಡನ್ನ ಮಾಡ್ತೀನಿ, ರಚಿತಾ ರವರು ಇದರಲ್ಲಿ ಡ್ಯಾನ್ಸ್ ಮಾಡಲೇಬೇಕು, ಆದ್ರೆ ಕಥೆಯನ್ನು ಬಿಟ್ಟು ಹೋಗ್ಬೇಡ, ಇದರ ರಪ್ ಗಿಪ್ಪು ಅದೆಲ್ಲ ಇಲ್ಲ. ಯಾಕಂತಂದ್ರೆ ಇದು ಸಹ ಉತ್ತರ ಕರ್ನಾಟಕದ ಅಚ್ಚ ಹಳ್ಳಿಯ ಕತೆ, ಆದ್ರಿಂದ ನಮಗೆ ಇವ್ರಿಗೊಂದು ದೊಡ್ಡ ಚಾಲೆಂಜ್ ಇದು. ಹೌದು, ಯಾಕಂದ್ರೆ ಆ, ಚಂದನಿಗೆ ಬೇರೆ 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 ರೀತಿಯ ಒಂದು ಹಾಡುಗಳನ್ನ ಮಾಡಿ ಅಭ್ಯಾಸ ಇದೆ. ಆದ್ರೆ ಈ ಕಥೆಯಲ್ಲಿ ಅವ್ರಿಗೊಂದು ದೊಡ್ಡ ಚಾಲೆಂಜ್ ಇದೆ. ನಮ್ಮ ಮಣ್ಣಿನ ವಾಸನೆಯನ್ನ, ನಮ್ಮ ಮಣ್ಣಿನ ಕಥೆಯನ್ನ, ನಮ್ಮ ಮಣ್ಣಿನ ರಾಗವನ್ನ, ನಮ್ಮ ಮಣ್ಣಿನ ಸಂಗೀತವನ್ನ ನೀನು ಮತ್ತೊಮ್ಮೆ ಕರ್ನಾಟಕಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡ್ಕೊಂತ ದೊಡ್ಡ ಜವಾಬ್ದಾರಿ ನಿನಗಿದೆ ಚಂದನ್. ಅದನ್ನ ಆ ಖಂಡಿತವಾಗ್ಲೂ ಮಾಡ್ತೀನಿ ಅಂದಿದ್ಯಾ. ಅಷ್ಟರಲ್ಲಿ ಅವ್ನ ಕಲರು ಚೇಂಜ್ ಆಗತ್ತೆ ಕೂದಲ್ದು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ಈಗ ಬೇರೆ ಬೇರೆ ರೀತಿ ಇದೆ, ಅವನು ಈ ಪಿಕ್ಚರ್ ಆಗೋಷ್ಟರಲ್ಲಿ ಬೇರೆ ಕಲರ್ ಕೂದಲು ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಅದಕ್ಕಾದ್ಮೇಲೆ ನಮ್ಮ ಮನೀಶ್ ಶಾರ್ ಅವರು, ಮನೀಶ್ ಶಾರ್ ಅವರು ಮತ್ತು ಅವ್ರ ಶ್ರೀಮತಿರವರು ಇಬ್ರು ಮುಂಬೈನಿಂದ, ಅಂದ್ರೆ ಅನೇಕ ಕನ್ನಡ ಹಾಗೂ ತಮಿಳು, ತೆಲುಗು, ಮಲಯಾಳಂ ಚಿತ್ರಗಳನ್ನ ಉತ್ತರ ಭಾರತಕ್ಕೆ ಆ ಭಾಷೆಗಳಲ್ಲಿ ಅದನ್ನ ಡಬ್ಬಿಂಗ್ ಮಾಡಿ ಅನೇಕ ಕಲಾವಿದರನ್ನ ಆಗಲೇ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಕರ್ಕೊಂಡು ಹೋಗುವಂತ ಒಬ್ಬ ಒಬ್ಬ ನಿರ್ಮಾಪಕರು ಮನೀಶ್ ಶಾರ್ ಅವರು. ಅವರು ಹಲವಾರು ಚಿತ್ರಗಳನ್ನ, ಅದರಲ್ಲೂ ಸೌತ್ ಇಂಡಿಯನ್ ನೇರ ಸಿನಿಮಾಗಳನ್ನ, ಅಂತಂದ್ರೆ ತಮಿಳು, ತೆಲುಗು, ಕನ್ನಡ ಈ ರೀತಿ ಮಲಯಾಳಂ ಸಿನಿಮಾಗಳನ್ನ ನೇರವಾಗಿ ಅವರು ಚಿತ್ರ ನಿರ್ಮಾಣ ಮಾಡಬೇಕು ಅಂತಿದ್ದಾರೆ. ಅವರ ಮೊಟ್ಟ ಮೊದಲ ಹೆಜ್ಜೆ ಕನ್ನಡದಲ್ಲಿ ಇಟ್ಟಿದ್ದಾರೆ. ಅವ್ರಿಗಾಗಲೇ ಹೇಳ್ತಿದ್ದೆ, ಅವರ ಸಂಸ್ಥೆಯ ಹೆಸರು ಗೋಲ್ಡ್ ಮೈನ್ಸ್ ಅಂತೆ. ಅದಕ್ಕೋಸ್ಕರ ಅವರ ಈ ಮೊದಲ ಹೆಜ್ಜೆ ಆ ಬಂಗಾರವಾಗ್ಲಿ ಅಂತ ನಮ್ಮ ಕಡೆ ಕನ್ನಡದಲ್ಲಿ ಏನಂತೀವಿ ಆ ರೀತಿ ಬಂಗಾರವಾಗ್ಲಿ ಅವರ ಹೆಜ್ಜೆ ಅಂತ ನಾನು ಆಶಿಸ್ತೀನಿ. ಮತ್ತೆ ಶ್ರೀಮತಿ ಮನೀಶ್ ಅವರಿಗೂ ಕೂಡ.